ಇದೆ. ಸಂಭಾಜಿಯನ್ನ ಕ್ರೂರವಾಗಿ ನಡೆಸಿಕೊಂಡ ಮೊಘಲ್ ದೊರೆ ಔರಂಗಜೇಬ್ನ ಬಗ್ಗೆ ಸಿನಿಮಾ ನೋಡಿದವರೆಲ್ಲ ಕೇಳ್ತಾ ಇದ್ದಾರೆ. ಇಂತಹ ಹೊತ್ತಲ್ಲೇ ಔರಂಗಜೇಬ್ನನ್ನ ಮಹಾರಾಷ್ಟ್ರದ SP ಶಾಸಕ ಅಬು ಆಜ್ಮಿ ಸಿಕ್ಕಾಪಟ್ಟೆ ಹೊಗಳಿದ್ದು ವಿವಾದಕ್ಕೂ ಕಾರಣವಾಗಿತ್ತು. ಇದು ಆಕ್ರೋಶಕ್ಕೆ ಗುರಿಯಾಗಿದೆ. ಮುಂಬೈ ಠಾಣೆಯಲ್ಲಿ ಅಬು ಆಜ್ಮಿ ವಿರುದ್ಧ ಕೇಸ್ಗಳು ಕೂಡ ದಾಖಲಾಗಿದೆ. ಈ ಬೆನ್ನಲ್ಲೇ ತಮ್ಮನ್ನ ತಾವು ರಕ್ಷಣೆ ಮಾಡಿಕೊಳ್ಳೋ ನೆಪದಲ್ಲಿ ಧರ್ಮದ ಕಾರ್ಡನ್ನು ಪ್ಲೇ ಮಾಡಿದ್ದಾರೆ. ತಾನೊಬ್ಬ ಮುಸ್ಲಿಂ ಅನ್ನೋ ಕಾರಣಕ್ಕೆ ಟಾರ್ಗೆಟ್ ಮಾಡಲಾಗ್ತಾ ಇದೆ ಅಂತ ಆರೋಪಿಸಿದ್ದಾರೆ. ಜೊತೆಗೆ ತಮ್ಮ ಹೇಳಿಕೆಯಿಂದ ಯಾರಿಗಾದ್ರೂ ನೋವಾಗಿದ್ರೆ ಕ್ಷಮೆ ಕೇಳ್ತೀನಿ ಅಂತ, ನನ್ನ ಹೇಳಿಕೆ ಹಿಂಪಡಿತೀನಿ ಅಂತ ಕೂಡ ಹೇಳಿದ್ದಾರೆ. ಆದ್ರೆ
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ಮುಸ್ಲಿಮರು ಯಾರ್ದಾರ ಮೇಲೆ ಮಾತಾಡಿದಾಗ ಹೇಳಿಬಿಟ್ರೆ ನಾನು ಮುಸ್ಲಿಮು, ನನ್ನ ಟಾರ್ಗೆಟ್.
ಟಾರ್ಗೆಟ್.
ಕಚಡ ತಗೊಂಬಂದು ಯಾವನೋ ಮುಸ್ಲಿಮು ಕಚಡ ಲೀಡರ್ ಒಬ್ಬ ಇಡಿಯಟ್ಟು ಇದಾರೆ ಭಾಳ ಜನ ಅಂತವ್ರು, ಎಲ್ಲರೂ ಅಲ್ಲ, ಕೆಲವರು.
ಇದಾರೆ.
ಅವ್ರು ಮಾತಾಡಿದಾಗ ನಾವು ಹೇಳಬಾರ್ದಾ? ಬಾಯಿ ಮುಚ್ಕೊಂಡು ಕೂತ್ಕೊಳ್ಳೋ ಕತ್ತೆ ಅಂತ
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಹೇಳ್ಬಾರ್ದು, ನಾಲ್ಗೆ ಕತ್ತರಿಸ್ಬಿಡ್ತೀನಿ ನಿಂದು ಅಂತ ಹೇಳ್ಬಾರ್ದ ನಾವು? ಅದೇ ಪ್ರಾಬ್ಲಮ್ ಈಗ ಆಗ್ತಾ ಇರೋದು.
ಹೇಳಿದ ತಕ್ಷಣ
That is the problem. ನಿನಗೆ ಬಾಯಿ ಮುಚ್ಕೊಂಡು ಇರಬೇಕಿತ್ತು ನೀನು.
ಹೌದು.
ಓಕೆ, ಸೊ ಔರಂಗಜೇಬು ಮುಸ್ಲಿಂ ದೊರೆ ಅನ್ನೋ ಕಾರಣಕ್ಕೆ ಮತ್ತು ನಿನ್ನ ಮಕಚರ್ಯೆ ನೋಡಿದ್ರೆ ನೀನು ಔರಂಗಜೇಬನ 113ನೇ ತಳಿ ಇದ್ದಂಗೆ ಇದೆ ನನಗೆ.
ಸೂಪರ್ ಆಗಿ ಹೇಳ್ದೆ.
ಹಂಗೆ ಕಾಣಿಸ್ತಾ ಇದೆ.
ನಿನ್ನ ಮಕ್ಚರಿ ಹಂಗೆ ಇದೆ. ಹಂಗಾಗಿ ಅವನು ಔರಂಗಜೇಬ ಮಾಡಿದ ಎಲ್ಲ ಕಚಡ ಕೆಲಸಕ್ಕೆ ನಿನ್ನ ಜವಾಬ್ದಾರಿ ಮಾಡಿ ಈ ದೇಶದಲ್ಲಿ ಇರ್ಕೂಡ್ದು ನೀನು. ನೀನು 136ನೇ ತಳಿ ಇದ್ದಂಗೆ ಇದೆ ನನಗೆ ಯಾಕೋ ಔರಂಗಜೇಬ್ ಬಂತು ನೋಡಿದ್ರೆ ಹಂಗೆ ಕಾಣ್ತಾನಪ್ಪ ಇವನು. ಸ್ವಲ್ಪ ಟೊಪ್ಪಿ ಗಿಪ್ಪಿ ಹಾಕ್ಬಿಟ್ರಿ ಇವನಿಗೆ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಇವನು ಹಂಗೆ ಕಾಣ್ತೀಯ, ನನಗೆ ಯಾಕೆ ಹಂಗೆ ಕಾಣ್ತಾನೆ ಇವನು?
ಔರಂಗಜೇಬ್ನ ವಂಶಸ್ಥ.
ವಂಶಸ್ಥ.
ನಾಲಿಗೆಯನ್ನು ಹರಿದು ಬಿಟ್ಟುಬಿಟ್ಟು ಅನ್ನ ತಿಂದುಬಿಟ್ಟು ಇಲ್ಲಿ ಇದನ್ನ ಔರಂಗಜೇಬನ್ ಪ್ರೊಟೆಕ್ಟ್ ಮಾಡಕ್ ಹೋಗ್ತೀಯೇನೋ ಕೋತಿ. ಚಪ್ಪಲಿ ಹೊಡಿಬೇಕಾಗಿತ್ತು ಅವನಿಗೆ, ಯಾವನಾರೊಬ್ಬ ನಿಲ್ಲಿಸ್ಕೊಂಡು ರೋಡಲ್ಲಿ. ಔರಂಗಜೇಬ ಮಾಡಿರೋ ಹಿಸ್ಟ್ರಿನ ಓದಕ್ಕೆ ಬರ್ದಿರೋ ಅಯೋಗ್ಯ. ಏನೋ ನೀನು ಓದಿರೋದು ಕ್ಲಾಸು?
ಅಯ್ಯೋ ದೇವ್ರೆ, ಎಲ್ಲಿ ಬಂದು ತಗ್ಲಾಕೊಂಡ್ಬಿಟ್ನಪ್ಪ.
ಏನು ಹಿಸ್ಟ್ರಿ ಓದಿದೀಯಾ ನೀನು? What is recorded in history? ನಾವು ಬರೆದಿರೋದಲ್ಲ ಅದು ಹಿಸ್ಟ್ರಿ.
ಕೆಲವ್ರಿಗೆ ಕಲ್ಸೋದೇ ಇಲ್ವಲ್ಲ ಸರ್ ಇತಿಹಾಸವನ್ನು. ಕೆಲವರಿಗೆ ಅದರಲ್ಲಿ ಕಲ್ಸೋದೇ ಇಲ್ಲಲ್ಲ ಸರ್ ಇತಿಹಾಸವನ್ನು.
ಹಿಸ್ಟ್ರಿನ ಓದಂತ ಮಥುರಾ ಮೇಲೆ ಏನು ಮಾಡಿದ ಔರಂಗಜೇಬ ಓದಿದೀಯಾ? ಇಡಿಯಟ್. ಯಾರೋ ಕೆಲ್ಸಕ್ಕೆ ಬಾರ್ದಿರೋ ನಾಲ್ಕು ಜನನ ಮೆಚ್ಚಿಸ್ಬಿಟ್ಟು ಓಟ್ ಹಾಕಿಸ್ಕೊಂಡು MLA ಆಗಿ ಬಂದು ಹೇಸಿಗೆ ತಿನ್ನೋ ಕಂತ್ರಿ ನಾಯಿ.
ಈ ಬೇವರ್ಸಿ ನನ್ನ ಮಗನಿಗೆ ಎಷ್ಟು ಕೊಬ್ಬಿರಬಹುದು.
ಇನ್ನು ನಾನು ಮುಸ್ಲಿಂ ಆಗಿದ್ದೀನಿ, ಅದಕ್ಕೆ ಇದು ಮಾಡ್ತಾ ಇದ್ರಿ. ಏಯ್ ಮೂರ್ಖ, ಮುಸ್ಲಿಂ ದೊರೆಗಳು ಈ ದೇಶಕ್ಕೆ ಬಂದು ನಮ್ಮನ್ನು ಆಕ್ಯುಪೈ ಮಾಡಿಕೊಂಡು ನಮ್ಮನ್ನು ಆಡಳಿತ ನಡೆಸ್ತಾ ಇದ್ದಿದ್ರೆ ಭಾರತದಲ್ಲಿ ಇಷ್ಟು ಮುಸ್ಲಿಮರು ಇರಕ್ಕೆ ಸಾಧ್ಯನೇ ಇರಲಿಲ್ಲ. ಅವರ ಕಾಲದಲ್ಲಿ ಆದಂತಹ ಕನ್ವರ್ಷನ್ಸೇ ಇವತ್ತಿನ ಮುಸ್ಲಿಂ ಈ ನಂಬರ್ ಇರೋಕ್ಕೂ ಕಾರಣ. ಯಾವ ನಂಬರ್ ಮೇಲೆ ನೀನು ಬಾವುಟಾರಿಸ್ಕೊಂಡು ಓಡಾಡ್ತಿದ್ದೀಯೋ ಅದಕ್ಕೆ ನೀನು ಋಣಿ ಆಗ್ಬೇಕಾಗಿರೋದು ಅವ್ರುಗಳಿಗೆ. ಅವ್ರು ಮಾಡಿದ ಕನ್ವರ್ಷನ್ ಅದು.
ಅಲ್ಲ, ಅದಕ್ಕೆ ಋಣ ಸಂದಾಯ ಮಾಡ್ತಾ ಇರ್ಬೇಕು.
ಅದಪ್ಪ ಅಪ್ಪನ್ ಕೊಟ್ಟಿದ ಮಾತು, ಅದೇನ್ ಮಾಡ್ತೀಯ ಮದ್ದ ಕೆಲಸ ಮಾಡು.
ಅವನು ಇರ್ಕೂಡ್ದವನು ಅಸೆಂಬ್ಲಿ ಒಳಗಡೆ ಒದ್ದೊರ್ಗಾಕಿ ಅವನನ್ನ.
Hats off to you sir, hats off to you. Meter ಬೇಕು, ಮೀಟರ್ ಮೀಟರ್.
ಅಷ್ಟೇ.